Everyone, welcome back J R Creations. ನಾನು ಇವತ್ತು ನಿಮಗೆ ತೋರಿಸ್ತಿರೋ ಕಲೆಕ್ಷನ್ಸ್ ugadi ಫೆಸ್ಟಿವಲ್ ಕಲೆಕ್ಷನ್ಸಲ್ಲಿ ತ್ರೀ ಪೀಸ್ ಕುರ್ತಾ ಸೆಟ್ನ ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ. ಯಾಕಂದರೆ ಲಾಸ್ಟ್ ನಾನು ಆಲ್ಮೋಸ್ಟ್ ಅಲ್ಲಿ ಫೋರ್ ಫೈವ್ ಡೇಸಿಂದ ವಿಡಿಯೋಸ್ ಎಲ್ಲನೂ ಚೂಡಿದಾರ್ಸೇ ಮಾಡ್ತಿದ್ದೀನಿ. ಯಾಕಂದರೆ ಫೆಸ್ಟಿವಲ್ಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಡ್ರೆಸ್ಸಸ್ಸೇ ತೋರಿಸಿ ಅಂತ ತುಂಬ ಜನ ರಿಕ್ವೆಸ್ಟ್ ಮಾಡಿದ್ರಿ. ಸೊ ಅದರಿಂದ ಆಲ್ಮೋಸ್ಟ್ ಅಲ್ಲೆಲ್ಲನೂ ನಾನು ಡ್ರೆಸ್ಸಸ್ನೇ ತೋರಿಸ್ತಿದ್ದೀನಿ. ಇವತ್ತು ಬಂದು ನಿಮಗೆ ತ್ರೀ ಪೀಸ್ ಕುರ್ತಾ ಸೆಟ್ಸ್ ಆಗಿರುತ್ತೆ. ರೇಯಾನು ಮತ್ತು ಕಾಟನ್ ಎರಡು ಮಿಕ್ಸ್ ಇರುತ್ತೆ. ನೀವು ಇವತ್ತು ಯಾವುದೇ ಪರ್ಚೇಸ್ ಮಾಡಿದ್ರು ಓನ್ಲಿ ತ್ರಿಬಲ್ ನೈನ್ ಮಾತ್ರ ನೋಡಿ. ತ್ರೀ ಪೀಸ್ ಕುರ್ತಾ ಸೆಟ್ಸ್ ನಿಮಗೆ ಯಾವುದೇ ಕಾರಣಕ್ಕೂ ತ್ರಿಬಲ್ ನೈನ್ಗೆ ಬರಲ್ಲ. ಯಾಕಂದರೆ ಏನು ಬರುತ್ತೆ ಹೇಳಿ, ಟಾಪು ಬಾಟಮು ದುಪಟ್ಟ ಮೂರೂ ಬರುತ್ತೆ ನಿಮಗೆ. ಎಲ್ಲ ಸೈಜಸ್ಸಲ್ಲೂ ಅವೈಲಬಲ್ ಇದೆ. ಎಮ್ಮಿಂದ ನಿಮಗೆ ಡಬಲ್ ಎಕ್ಸ್ ಎಲ್ವರೆಗೂ ಸೈಜಸ್ ಅವೈಲಬಲ್ ಇದೆ. ಯಾರೂ ಮಿಸ್ ಮಾಡ್ಕೋಬೇಡಿ. ಇವತ್ತು ಬುಕ್ ಮಾಡ್ಕೊಂಡಿರೋರ್ಗು ಎಲ್ಲರಿಗೂ ಹಬ್ಬಕ್ಕೆ ಬರುತ್ತೆ. ಆಲ್ಮೋಸ್ಟ್ ಅಲ್ಲಿ ಸ್ಯಾಟರ್ಡೆ ಸಂಡೇ ಮಾಡ್ಕೊಂಡಿರೋರಿಗೆ ನಿಮಗೆ ಮಂಡೇನೇ ರೀಚ್ ಆಗಿದೆ. ಸೊ ಅದರಿಂದ ಇವತ್ತು ವೆನ್ಸ್ಡೇ ನೀವು ಬುಕ್ ಮಾಡಿಕೊಂಡ್ರು ನಿಮಗೆಲ್ಲನೂ ಫ್ರೈಡೇ ಒಳಗಡೆನೆ ನಿಮಗೆ ಕೊರಿಯರ್ಸ್ ಎಲ್ಲ ರೀಚ್ ಆಗುತ್ತೆ. ಸೊ ಅದರಿಂದ ನೀವು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ಫೆಸ್ಟಿವಲ್ ಒಳಗಡೆನೆ ಎಲ್ಲನೂ ರೀಚ್ ಆಗುತ್ತೆ. ಜಸ್ಟ್ ತ್ರಿಬಲ್ ನೈನ್ ಮಾತ್ರ ಇರುತ್ತೆ ನೋಡಿ. ಫಸ್ಟ್ ಕಲೆಕ್ಷನ್ಸ್ ಎಲ್ಲ ನೀವು ನೋಡಬೇಕು ಅಂದರೆ, ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ, Subscribe ಮಾಡ್ಕೊಂಡಿಲ್ವೋ ಅವ್ರು Subscribe ಮಾಡ್ಕೊಳ್ಳಿ. ಆಲ್ ಬಟನ್ನ ಆ್ಯಕ್ಟಿವೇಟ್ ಮಾಡಿ. ನಾವು ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಹೇಗೆ ಬುಕ್ ಮಾಡಬೇಕು ಅಂದರೆ ನಿಮಗೆ ವಾಟ್ಸಪ್ ನಂಬರ್ ಸ್ಕ್ರೋಲ್ ಆಗ್ತಿರುತ್ತೆ, ನೀವು ಅದನ್ನು ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೋಬೋದು. All over India courier facility available ಇದೆ. No cash on delivery, only online payments ಮಾತ್ರ ಇರುತ್ತೆ. ಬನ್ನಿ ಇವತ್ತು ಕಲೆಕ್ಷನ್ಸ್ ನೋಡೋಣ. ನೋಡಿ, ಫಸ್ಟ್ ಡ್ರೆಸ್ ನಾನು ವೇರ್ ಮಾಡಿದ್ದೀನಲ್ಲ ನೋಡಿ, ಫಸ್ಟ್ ನಿಮಗೆ ದುಪಟ್ಟಾನೇ ತೋರಿಸ್ತೀನಿ. ಯಾಕಂದರೆ ಎಲ್ಲರೂ ಇಷ್ಟಪಡೋದು ದುಪಟ್ಟಾನೇ ಅಲ್ವಾ. ದೊಡ್ಡದಾಗಿರಬೇಕು, ಕಂಫರ್ಟ್ ಇರಬೇಕು, ಜಾರ್ ಹೋಗಬಾರ್ದು, ಈ ಥರ ಎಲ್ಲ ಕಂಫರ್ಟ್ಸ್ ದುಪಟ್ಟಾನೇ ನೋಡ್ತಾರೆ. ಸೊ ಅದರಿಂದ ಫಸ್ಟ್ ನಾನು ನಿಮಗೆ ದುಪಟ್ಟಾನೇ ತೋರಿಸ್ತಿದ್ದೀನಿ. ನೋಡ್ತಿರ್ಬೋದು, ಇದೆಲ್ಲ ಬಾಂದಿನಿ ಪ್ರಿಂಟ್ಸು. ನಿಮಗೆ ದುಪಟ್ಟ ಬಂದು ಕಾಟನ್ನಲ್ಲಿ ಬಂದಿದೆ, ಇದು ರೇಯಾನಲ್ಲಿ ಬಂದಿಲ್ಲ. ಈ ಥರ ಬಾಂದಿನಿ ಪ್ರಿಂಟ್ಸಲ್ಲಿ ಟೂ ಆ್ಯಂಡ್ ಹಾಫ್ ಮೀಟರ್ ಬರುತ್ತೆ ದುಪಟ್ಟ. ನಾನು ಅದಕ್ಕೆ ಹೇಳ್ತಿರೋದು ನಿಮಗೆ ಕ್ಲಿಯರಾಗಿ ತೋರಿಸ್ತಿದ್ದೀನಿ. ಮತ್ತು ಫ್ಯಾಬ್ರಿಕ್ ಟಾಪ್ ಬಂದು ನಿಮಗೆ ರೇಯಾನ್ ಫ್ಯಾಬ್ರಿಕ್ ಬರುತ್ತೆ. ವಿ ನೆಕ್ ನಿಮಗೆ ಎಂಬ್ರಾಯ್ಡ್ರಿ ಬಂದಿರುತ್ತೆ. ನೀವು ನೋಡ್ತಿರ್ಬೋದು, ಕ್ಲೋಸ್ ಅಪ್ ಇಂದ ತೋರಿಸ್ತಿದ್ದೀನಿ. ಸ್ಕ್ಯಾಲಪ್ ಡಿಸೈನು, ವಿ ನೆಕ್ಕು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಆ್ಯಕ್ಚುಲಿ. ಎಲ್ಲನೂ ಆಲ್ ಓವರು ನಿಮಗೆ ಮಿರರ್ ವರ್ಕೇ ಬಂದಿರುತ್ತೆ. ಬಾಂದಿನಿ ಪ್ರಿಂಟ್ಸು, ರೇಯಾನ್ ಫ್ಯಾಬ್ರಿಕ್ ಆಗಿರುತ್ತೆ. ನಾನು ಎಲ್ಲನೂ ಪರ್ಟಿಕ್ಯುಲರ್ ಹೇಳ್ತೀನಿ ನಿಮಗೆ. ಈಗ ಪ್ಯಾಂಟ್ ಬಂದು ನಿಮಗೆ ಈ ಥರ ಫ್ರೀ ಸೈಜೇ ಬಂದಿದೆ. ಪ್ಯಾಂಟು ತುಂಬಾ ಚ ಚೆನ್ನಾಗಿದೆ, ಕಂಫರ್ಟ್ ಇದೆ, ಫ್ರೀ ಸೈಜ್ ಇದೆ. ನೀವು ನೋಡ್ತಿರ್ಬೋದು, ನಾನು ವೇರ್ ಮಾಡಿರೋದು ಎಮ್ ಸೈಜ್ ನಾನು ವೇರ್ ಮಾಡಿದ್ದೀನಿ. ಮತ್ತು ತ್ರೀ ಫೋರ್ತ್ ಸ್ಲೀವ್ಸ್ ಬರುತ್ತೆ. ಸ್ಲೀವ್ಸ್ಗೂ ನಿಮಗೆ ಎಂಬ್ರಾಯ್ಡ್ರಿನೇ ಮಿರರ್ ವರ್ಕ್ ಬಂದಿರುತ್ತೆ. ಸ್ಮಾಲ್ ಸ್ಮಾಲ್ ಮಿರರ್ಸು ಎಲ್ಲನೂ ಸ್ಟಿಚ್ ಮಾಡಿರೋದು, ಯಾವುದನ್ನು ಅಂಟಿಸಿರೋದಲ್ಲ, ಎಲ್ಲನೂ ವಿತ್ ಥ್ರೆಡ್ಡಲ್ಲಿ ಸ್ಟಿಚ್ ಮಾಡಿರೋದು. ತುಂಬ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಅವೈಲಬಲ್ ಇರೋ ಸೈಜಸ್ ಎಮ್ಮಿಂದ ಡಬಲ್ ಎಕ್ಸ್ ಎಲ್ವರೆಗೂ ಅವೈಲಬಲ್ ಇದೆ. M L X L double X L four ಸೈಜಸ್ಸಲ್ಲೂ available ಇದೆ. ಓನ್ಲಿ ತ್ರಿಬಲ್ ನೈನ್ ಆಗುತ್ತೆ. ಯಾರಿಗೆ ಯಾವುದು ಬೇಕು ಅಂದರೆ ಅದನ್ನು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಕಲರ್ ತೋರಿಸ್ತೀನಿ. ನೆಕ್ಸ್ಟ್ ಇದು ಸೇಮ್ ಫ್ಯಾಬ್ರಿಕ್ಕೆ, ರೇಯಾನ್ ಫ್ಯಾಬ್ರಿಕ್ಕೇ ಆಗಿರುತ್ತೆ. ಇದು ಬಂದು ಪಿಕಾಕ್ ಬ್ಲೂ ಕಲರು. ನಿಮಗೆ ಪಿಕಾಕ್ ಬ್ಲೂ ಕಲರ್ ಮೇಲೆ leaf design, cream colour prints ಬರುತ್ತೆ. ಇದು ಯಾವುದೂ ಪ್ರಿಂಟ್ಸ್ ಹೋಗಲ್ಲ, ತುಂಬ ಪ್ರೀಮಿಯಂ ಕ್ವಾಲಿಟಿ ಇದೆ ಇದೆಲ್ಲಾನು. ಮತ್ತು ನಿಮಗೆ ದುಪಟ್ಟ ಕಾಟನ್ ಬರುತ್ತೆ ಅಂತ ಹೇಳಿದ್ದೀನಿ. Two and half metre compulsory ಬರುತ್ತೆ. ಮತ್ತು ಇದು ಬಂದು ವೀನೆಕ್ ಎಂಬ್ರಾಯ್ಡ್ರಿ ಬಂದಿರುತ್ತೆ ನಿಮಗೆ, ಎಲ್ಲಾನು ಮಿರರ್ ವರ್ಕೆ ಬಂದಿರೋದು. ಸ್ಲೀವ್ಸು ಬಂದು ತ್ರೀ ಫೋರ್ತ್ ಸ್ಲೀವ್ಸೇನೆ ಬರುತ್ತೆ. ಟಾಪ್ ಬಂದು ನಿಮಗೆ all over leaf design, peacock blue colour ಬರುತ್ತೆ. ಪ್ಯಾಂಟು ನಿಮಗೆ ಫ್ರೀ ಸೈಜೇ ಪ್ಲೈನ್ ಕಲರ್ ಬರುತ್ತೆ. ಪ್ರೀಮಿಯಂ ಕ್ವಾಲಿಟಿ ಇದೆ. ಇದರಲ್ಲೂ ನಿಮಗೆ M L X L double X L four ಸೈಜಸ್ಸಲ್ಲೂ available ಇದೆ. Next colour same fabric, rayon cotton ಫ್ಯಾಬ್ರಿಕಲ್ಲೇ ನಿಮಗೆ ನೆಕ್ಸ್ಟ್ ಕಲರ್ನ ಇಂಟ್ರಡ್ಯೂಸ್ ಮಾಡ್ತಿದ್ದೀನಿ. ನೋಡ್ತಿರ್ಬೋದು, ಇದು ಬಂದು ಮೆಹಂದಿ ಗ್ರೀನ್ ಕಲರ್ ಮೇಲೆ ಕ್ರೀಮ್ ಕಲರ್ ಪ್ರಿಂಟ್ಸ್ ಬಂದಿರುತ್ತೆ. ದುಪಟ್ಟ ನೋಡ್ತಿರ್ಬೋದು ಎಷ್ಟು ದೊಡ್ಡದಾಗಿದೆ ಅಂತ. ಟೂ ಆ್ಯಂಡ್ ಹಾಫ್ ಮೀಟರ್ ಬರುತ್ತೆ ನಿಮಗೆ ದುಪಟ್ಟ. ಕ್ರೀಮ್ ಕಲರ್ ಪ್ರಿಂಟ್ಸ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಪ್ರೀಮಿಯಂ ಕ್ವಾಲಿಟಿ ಇದೆ. ನಿಮಗೆ ಕ್ರೀಮ್ ಕಲರ್ ಲೀಫ್ ಡಿಸೈನ್ ಪ್ಯಾಟ್ರನ್ನಲ್ಲಿ ಬಂದಿರುತ್ತೆ. ಫ್ಯಾಬ್ರಿಕ್ ರೇಯಾನು ನಿಮಗೆ ತ್ರೀ ಫೋರ್ತ್ ಸ್ಲೀವ್ಸ್ ಬಂದಿರುತ್ತೆ. ಬಾರ್ಡರ್ಗೆ ನಿಮಗೆ ಮಿರರ್ಸ್ ಎಲ್ಲ ಬಂದಿರುತ್ತೆ. ಪ್ಯಾಂಟನ್ನು ನಿಮಗೆ ಫ್ರೀ ಸೈಜೇ ಬರುತ್ತೆ, ಆರಾಮಾಗಿ ವೇರ್ ಮಾಡ್ಬೋದು. ನಾನು ವೇರ್ ಮಾಡಿರೋದು ಎಮ್ ಸೈಜು. ಇದರಲ್ಲಿ ನಿಮಗೆ M L X L double X L four ಸೈಜಸ್ಸಲ್ಲೂ available ಇದೆ. ನೆಕ್ಸ್ಟ್ ಸೇಮ್ ರೇಯಾನ್ ಫ್ಯಾಬ್ರಿಕಲ್ಲೇ ನಿಮಗೆ ಕಲರ್ನ ಡಿಫ್ರೆಂಟ್ ಕಲರ್ನ ತೋರಿಸ್ತಿದ್ದೀನಿ. ಇದು ಡ್ಯೂಯಲ್ ಶೇಡ್ ಇದೆ ಆ್ಯಕ್ಚುಲಿ. ಪರ್ಪಲ್ ಆ್ಯಂಡ್ ನಿಮಗೆ ವೈಟ್ ಕಲರ್ ಫ್ಲವರ್ ಪ್ರಿಂಟ್ಸ್ ಬಂದಿದೆ ಪರ್ಪಲ್ ಕಲರ್ ಮೇಲೆ, ತುಂಬಾ ಚೆನ್ನಾಗಿದೆ ನೋಡ್ತಿರ್ಬೋದು. ಟಾಪ್ ಬಂದು ನಿಮಗೆ ಈ ರೀತಿ ಫ್ಲವರ್ ಪ್ಯಾಟ್ರನ್ ಬಂದಿರುತ್ತೆ. ಪ್ಯಾಂಟನ್ನು ನಿಮಗೆ ಫ್ರೀ ಸೈಜೇ ಬರುತ್ತೆ. ಎಲ್ಲ ಫ್ಯಾಬ್ರಿಕ್ಕು ಸಾಫ್ಟ್ ಇದೆ ತುಂಬಾ. ಮತ್ತು ದುಪಟ್ಟ ಬಂದು ಈ ಥರ ಬರುತ್ತೆ ನಿಮಗೆ, ಟೂ ಆ್ಯಂಡ್ ಹಾಫ್ ಮೀಟರ್ ಬರುತ್ತೆ. ಡಿಸೈನ್ ಮಾತ್ರ ತುಂಬ ಚೆನ್ನಾಗಿದೆ. ಪರ್ಪಲ್ ಮೇಲೆ ವೈಟ್ ಪ್ರಿಂಟ್ಸ್ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಸ್ಲೀವ್ಸು ಮತ್ತು ನಿಮಗೆ ತ್ರೀ ಫೋರ್ತ್ ಸ್ಲೀವ್ಸೇ ಬರುತ್ತೆ. ನೆಕ್ ಪ್ಯಾಟ್ರನ್ ವಿ ನೆಕ್ ಬರುತ್ತೆ. ಇದು ನಾನು ವೇರ್ ಮಾಡಿರೋದು ಎಮ್ ಸೈಜು. ನಿಮಗೆ ಇದರಲ್ಲಿ M L X L double X L four ಸೈಜಸ್ಸಲ್ಲೂ available ಇದೆ.
ನೆಕ್ಸ್ಟ್ ಈಗ ನಿಮಗೆ ಮಲ್ಮಲ್ ಕಾಟನ್ ಫ್ಯಾಬ್ರಿಕಲ್ಲಿ ತೋರಿಸ್ತಿದ್ದೀನಿ. ಯಾಕಂದರೆ ಇದು ಇದು ತುಂಬ ಜನಕ್ಕೆ ಇಷ್ಟ ಇರುತ್ತೆ ಮಲ್ಮಲ್ ಕಾಟನ್. ಈ ಸಮ್ಮರ್ಗೆ ತುಂಬ ಸ್ಪೆಷಲ್ ಫ್ಯಾಬ್ರಿಕ್ ಅಂತಲೇ ಹೇಳ್ಬೋದು. ತುಂಬ ಕಂಫರ್ಟ್ ಇರುತ್ತೆ. ಇದು ಬೇಬಿ ಪಿಂಕ್ ಕಲರ್ ಮೇಲೆ ಕ್ರೀಮ್ ಕಲರ್ ಲೀಫ್ ಡಿಸೈನ್ ಬಂದಿರುತ್ತೆ. ಇದು ಅಷ್ಟೇ ನಿಮಗೆ ಟೂ ಆ್ಯಂಡ್ ಹಾಫ್ ಮೀಟರ್ ಬರುತ್ತೆ. ಇದು ಬಂದು ಎಂಬ್ರಾಯ್ಡ್ರಿನೂ ನಿಮಗೆ ಬಂದಿರುತ್ತೆ. ಈ ಥರ ಟಾಪ್ ಸ್ಟ್ರೈಟ್ ಕಟ್ ಬರುತ್ತೆ. ಪ್ಯಾಂಟನ್ನು ನಿಮಗೆ ಲೂಸ್ ಪ್ಯಾಂಟೇನೆ ಬರುತ್ತೆ. ಕಾಟನ್ನು ತ್ರೀ ಫೋರ್ತ್ ಸ್ಲೀವ್ಸೂ ಬರುತ್ತೆ. ಪ್ರೀಮಿಯಂ ಕ್ವಾಲಿಟಿ, ವಾಶ್ ಮಾಡಿದ್ರೂ ಏನೂ ಆಗಲ್ಲ, ಯಾಕಂದರೆ ಇದು ಮಲ್ಮಲ್ ಕಾಟನ್ ಆಗಿರೋದ್ರಿಂದ ತುಂಬ ಕಂಫರ್ಟ್ ಇರುತ್ತೆ. ಇದು ನಾನು ವೇರ್ ಮಾಡಿರೋದು ಎಮ್ ಸೈಜ್. ನಿಮಗೆ ಇದರಲ್ಲಿ M L X L double X L four ಸೈಜಸ್ಸಲ್ಲೂ available ಇದೆ.
ಸೇಮ್ ಮಲ್ಮಲ್ ಕಾಟನಲ್ಲೇ ಈಗ ನೆಕ್ಸ್ಟ್ ಡಿಸೈನ್ ತೋರಿಸ್ತೀನಿ.
ನೆಕ್ಸ್ಟ್ ಈಗ ಸೇಮ್ ಫ್ಯಾಬ್ರಿಕಲ್ಲೇ ಮಲ್ಮಲ್ ಕಾಟನಲ್ಲಿ ಮಸ್ಟರ್ಡ್ ಯೆಲ್ಲೋ ಕಲರ್ನ ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ. ಇದು ಅಷ್ಟೇ ಪ್ರೀಮಿಯಂ ಕ್ವಾಲಿಟಿ ದುಪಟ್ಟ ನಿಮಗೆ ಈ ಥರ ಬರುತ್ತೆ. ಟಾಪ್ ಬಂದು ತುಂಬಾ ಚೆನ್ನಾಗಿದೆ, ವಿತ್ ಎಂಬ್ರಾಯ್ಡ್ರಿ ಎಲ್ಲ ಮಿರರ್ ವರ್ಕೆ ಬಂದಿರುತ್ತೆ. ಈ ಥರ ನಿಮಗೆ ಟಾಪ್ ಎಲ್ಲ ಆಲ್ ಓವರು ಮ್ಯಾಂಗೋ ಬುಟಾಸ್ ಬಂದಿರುತ್ತೆ, ತುಂಬಾ ಚೆನ್ನಾಗಿದೆ. ಸ್ಟ್ರೈಟ್ ಕಟ್ ಬಂದಿರುತ್ತೆ. ಮತ್ತು ಪ್ಯಾಂಟು ನಿಮಗೆ ಈ ಥರ ತುಂಬ ಚೆನ್ನಾಗಿದೆ. ಪ್ಯಾಂಟ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಕಂಫರ್ಟ್ ಇದೆ ನಿಮಗೆ. ಮತ್ತು ಸ್ಲೀವ್ಸ್ ಬಂದು ತ್ರೀ ಫೋರ್ತ್ ಸ್ಲೀವ್ಸ್ ಬರುತ್ತೆ. ಇದು ನಾನು ವೇರ್ ಮಾಡಿರೋದು ಬಂದು ಎಮ್ ಸೈಜ್ ವೇರ್ ಮಾಡಿದ್ದೀನಿ. ಇದರಲ್ಲಿ ನಿಮಗೆ M L X L double X L four ಸೈಜಸಲ್ಲೂ available ಇದೆ. ನೆಕ್ಸ್ಟ್ ಇದರಲ್ಲೇ ಮಲ್ಮಲ್ ಕಾಟನ್ನಲ್ಲಿ ನಿಮಗೆ ವೈನ್ ಕಲರ್ನ ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ. ನೋಡ್ತಿರ್ಬೋದು, ವೈನ್ ಕಲರ್ ಮೇಲೆ ಬಾಟಿಕ್ ಪ್ರಿಂಟ್ಸಲ್ಲಿ ಕ್ರೀಮ್ ಕಲರ್ ಪ್ರಿಂಟ್ಸ್ ಬಂದಿದೆ, ತುಂಬಾ ಚೆನ್ನಾಗಿದೆ. ದುಪ್ಪಟ್ಟ ಅಂತೂ two two and half metre ಬರುತ್ತೆ ನಿಮಗೆ. ಟಾಪ್ ಬಂದು ಕಾಂತಾ ವರ್ಕ್ ಬಂದಿರುತ್ತೆ. ಈ ಥರ ನಿಮಗೆ ನೆಕ್ ಪ್ಯಾಟ್ರನ್ನು ಫುಲ್ ಸ್ಟ್ರೈಟ್ ಕಟ್ಟೆ ಬರುತ್ತೆ. ತುಂಬ ಪ್ರೀಮಿಯಂ ಕ್ವಾಲಿಟಿ ಇದೆ, ಕಂಫರ್ಟ್ ಇದೆ. ಮತ್ತು ಪ್ಯಾಂಟು ನಿಮಗೆ ಸ್ಟ್ರೈಟ್ ಕಟ್ ಬರುತ್ತೆ, ಲೂಸ್ ಪ್ಯಾಂಟೇ ಬರುತ್ತೆ ನಿಮಗೆ. ಸ್ಲೀವ್ಸು ತ್ರೀ ಫೋರ್ ಸ್ಲೀವ್ಸೇ ಬಂದಿರುತ್ತೆ ನಿಮಗೆ. ಇದು ನಾನು ವೇರ್ ಮಾಡಿರೋದು ಬಂದು ಎಮ್ ಸೈಜಲ್ಲಿ. ನಿಮಗೆ ಇದರಲ್ಲಿ M L X L double X L four ಸೈಜಸ್ಸಲ್ಲೂ available ಇದೆ. Wine colour mulmul cotton fabric. ಈಗ ನೆಕ್ಸ್ಟ್ ಕಲರ್ನ ತೋರಿಸ್ತೀನಿ. ನೆಕ್ಸ್ಟ್ ಆ್ಯಂಡ್ ಲಾಸ್ಟ್ ಡಿಸೈನ್ ಇದು ವೈನ್ ಕಲರಲ್ಲೇ mehndi green colour, two and half metre dupatta ಬರುತ್ತೆ. ಇದು ಅಷ್ಟೇ ನಿಮಗೆ ಕ್ರೀಮ್ ಕಲರ್ ಪ್ರಿಂಟ್ಸ್ ಬಂದಿರುತ್ತೆ. ಇದು ಬಂದು ನಿಮಗೆ ನೆಕ್ ಪ್ಯಾಟ್ರನ್ ಸೇಮ್ ಪ್ಯಾಟ್ರನ್ನೇ ವೈನ್ ಕಲರಲ್ಲಿ ಯಾವ ಥರ ಬರುತ್ತೋ ಸೇಮ್ ಅದೇ ಥರ ಬರುತ್ತೆ. ತುಂಬಾ ಚೆನ್ನಾಗಿದೆ, ಕಂಫರ್ಟ್ ಇದೆ. ಆಲ್ ಓವರು ನಿಮಗೆ ಪ್ರಿಂಟ್ಸ್ ಈ ಥರ ಬಂದಿರುತ್ತೆ. ಮತ್ತು ಪ್ಯಾಂಟ್ ಬಂದು ಪ್ಲೈನ್ ಬರುತ್ತೆ ನಿಮಗೆ, ಸ್ಟ್ರೈಟ್ ಕಟ್ ಪ್ಯಾಂಟೆ, ತ್ರೀ ಫೋರ್ತ್ ಸ್ಲೀವ್ಸ್ ಬರುತ್ತೆ. ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಎಲ್ಲ ಡಿಸೈನ್ಸು ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಕಲರ್ಸ್ ಎಲ್ಲ ಡಿಫ್ರೆಂಟ್ ಇದೆ. ನೀವು ಕಂಪ್ಲೀಟ್ ವಿಡಿಯೋ ನೋಡಿದ್ರೇ ನಿಮಗೆ ಗೊತ್ತಾಗೋದು. ಇವತ್ತು ನಾನು ಟೂ ಪ್ಯಾಟ್ರನ್ಸ್ ತೋರಿಸಿದ್ದೀನಿ. ಒಂದು ಬಂದು ರೇಯಾನ್ ಫ್ಯಾಬ್ರಿಕ್ಕು, ಇನ್ನೊಂದು ಬಂದು ನಿಮಗೆ ಮಲ್ಮಲ್ ಕಾಟನ್ ಫ್ಯಾಬ್ರಿಕ್. ಟೂ ಫ್ಯಾಬ್ರಿಕ್ಸು ತೋರಿಸಿದ್ದೀನಿ, ಡಿಸೈನ್ಸ್ ಎಲ್ಲ ತುಂಬಾ ತೋರಿಸಿದ್ದೀನಿ. ನೀವು ಇದರಲ್ಲಿ ಯಾವ್ದು ಪರ್ಚೇಸ್ ಮಾಡಿದ್ರೂ ಫೆಸ್ಟಿವಲ್ ಆಫರಲ್ಲಿ ಓನ್ಲಿ ತ್ರಿಬಲ್ ನೈನ್ ಮಾತ್ರ ಇದೆ. ಮತ್ತು ನಿಮಗೆ ಇದೆಲ್ಲ ಫೆಸ್ಟಿವಲ್ ಆಫರ್ ಅಂತಲೇ ಹೇಳ್ಬೋದು. ತ್ರೀ ಪೀಸ್ ಸೆಟ್ನ ಇದುವರೆಗೂ ಯಾರೂ ತ್ರಿಬಲ್ ನೈನ್ಗೆ ಕೊಟ್ಟಿಲ್ಲ, ಬಟ್ ನಮ್ಮಲ್ಲಿ ಓನ್ಲಿ ತ್ರಿಬಲ್ ನೈನ್ಗೆ ಕೊಡ್ತಿದ್ದೀವಿ. ಯಾರು ಮಿಸ್ ಮಾಡ್ಕೋಬೇಡಿ. ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನಮ್ಮ ವಿಡಿಯೋನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ. ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. ಎವ್ರಿ ಅಪ್ಡೇಟ್ಸ್ಗೋಸ್ಕರ ನಿಮಗೆ ಕಂಪಲ್ಸರಿ Subscribe ಮಾಡ್ಕೊಳ್ಳಿ, ಆಲ್ ಬಟನ್ನ ಪ್ರೆಸ್ ಮಾಡಿ, ನಿಮಗೆಲ್ಲ ನೋಟಿಫಿಕೇಷನ್ ಬರುತ್ತೆ. ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದು ಮರಿಬೇಡಿ. Thank you.